ॐ श्री राघवेन्द्राय नमः।
ಶ್ರೀ ಗುರುಭ್ಯೋ ನಮಃ, ಪರಮಗುರುಭ್ಯೋ ನಮಃ, ಶ್ರೀಮದಾನಂದ ತೀರ್ಥ ಭಗವತ್ಪಾದಾಚಾರ್ಯ ಗುರುಭ್ಯೋ ನಮಃ, ಶ್ರೀ ವೇದವ್ಯಾಸಾಯ ನಮಃ, ಲಕ್ಷ್ಮೀ ದೇವಾಯ ನಮಃ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ವೃಕ್ಷಾಯ ನಮತಾಂ ಕಾಮಧೇನವೇ ದುರ್ವಾದಿಧ್ವಾಂತರವೇ ವೈಷ್ಣವೇಂದ್ರೇ ವರಂದ್ರೇ ಶ್ರೀ ರಾಘವೇಂದ್ರ ಗುರುವೇ ನಮೋ ಅತ್ಯಂತ ದಯಾಳವೇ. ಶ್ರೀ ಕ್ಷೇತ್ರ ಆಗಿರ್ತಕ್ಕಂಥ ಜ್ವಾಲಾ ಭವಲೋಕ ವೈದ್ಯ ಲಕ್ಷ್ಮೀ ನರಸಿಂಹದೇವರು, ನವನರಸಿಂಹದೇವರು, ಮುಖ್ಯ ಪ್ರಾಣದೇವರು, ಸಾಕ್ಷಾತ್ ಗುರುಗಳಾಗಿರ್ತಕ್ಕಂಥ raghavendra swamy ಇರ್ತಕ್ಕಂಥ 48 ಸಾಲಿಗ್ರಾಮ, ವಿಜೇಂದ್ರ ತೀರ್ಥರು, ಜಯತೀರ್ಥರು, ರಾಯರ ಮುತಕ ಇರ್ತಕ್ಕಂಥ ಕ್ಷೇತ್ರದಲ್ಲಿ Rayaru ಎಲ್ಲರಿಗೂ ಆರೋಗ್ಯವನ್ನು, ಭಾಗ್ಯವನ್ನು, ಧನಧಾನ್ಯಗಳನ್ನು ಕೊಟ್ಟು ಚೆನ್ನಾಗಿ ಕಾಪಾಡಲಿ ಅಂತೇಳಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಾ, ಒಬ್ಬರು ವಿಶೇಷವಾಗಿ ಕೇಳಿರ್ತಕ್ಕಂಥ ಒಂದು, ನಾನು ರಾಯರ ಮಠಕ್ಕೋಸ್ಕರವಾಗಿ ಜಾಗ ತಗೊತಾ ಇದ್ದೀರಿ, ತಗೊಂಡಿದ್ದೀರಿ, ಕಟ್ತಾ ಇದ್ದೀನಿ ಅಂತ ಹೇಳ್ತಾ ಇದ್ದಾರೆ ಅವರು. ಕಟ್ತಾ ಇದ್ದೀನಿ, 1 ಲಕ್ಷ ರೂಪಾಯಿಯನ್ನು ನಾನು ದಾನವಾಗಿ ಕೊಟ್ಟಿದ್ದೀನಿ. ಆ ಕೊಟ್ಟ ನಂತರ ನಮ್ಮ ಮನೆಯಲ್ಲಿ ತೊಂದರೆ ಆಗ್ತಾ ಇದೆ, ಅದಕ್ಕೇನು ಪರಿಹಾರ ಮಾಡೋದು ಗುರುಗಳೇ ಅಂತ ಕೇಳ್ತಾ ಇದ್ದಾರೆ. ನಮೋ ಬ್ರಹ್ಮಣ್ಯ ದೇವಾಯ ಗೋ ಬ್ರಾಹ್ಮಣ ಹಿತಾಯ ಚ ಜಗದ್ವಿತಾಯ ಕೃಷ್ಣಾಯ ಗೋವಿಂದಾಯ ನಮೋ ನಮಃ. ಆಪಾದಮೂಲ ಪರ್ಯಂತಂ ಗುರುನಾನಾ ಕೃತಿಸ್ಮರೆ ತೇನ ವಿಜ್ಞಾಃ ಪ್ರಣಶ್ಯಂತಿ ಸಿದ್ಧಂತಿ ಚ ಮನೋರಥಃ. ಮನಸ್ಸು ಕಾರಣವಲ್ಲ ಪಾಪ ಪುಣ್ಯಕ್ಕೆಲ್ಲ ಅನಲಾಕ್ಷ ನಿನ್ನ ಪ್ರೇರಣೆಗಿಲ್ಲದೆ. ಗುರುಗಳ ಅನುಗ್ರಹ, ರಾಯರ ಅನುಗ್ರಹ, ನಮ್ಮ ನಿಮ್ಮ ಗುರುಗಳ ಅನುಗ್ರಹ ವಿಶೇಷವಾಗಬೇಕಂತೆ. ಅದಕ್ಕೋಸ್ಕರವಾಗಿ ರಾಯರ ಮಠವನ್ನು ಬಿಲ್ಡಿಂಗ್ ಕಟ್ತಾ ಇದ್ದಾಗ ನೀವು ದಾನವಾಗಿ ಕೊಟ್ಟಿದ್ದೀರಾ 1 ಲಕ್ಷ ರೂಪಾಯಿಯನ್ನು. ನಾವು ನಿಮ್ಮ ಮನೆ ದೇವರು ಮುನೇಶ್ವರ ಸ್ವಾಮಿ ಅಂತ ಹೇಳಿದ್ದೀರ ಅಲ್ವಾ? ಅದಕ್ಕೋಸ್ಕರವಾಗಿ ನೀವೇನೇ ಒಂದು ದಾನವನ್ನು ಕೊಡಬೇಕಾದರೆ ಸಂಕಲ್ಪಪೂರ್ವಕವಾಗಿ ಗುರುಗಳ ಅನುಗ್ರಹದಿಂದ, ರಾಯರ ಅನುಗ್ರಹದಿಂದ ನಮ್ಮ ಮನೆಯಲ್ಲಿ ಏನೇ ಒಂದು ತೊಂದರೆಗಳಿದ್ದರೂ ಪರಿಹಾರ ಮಾಡಪ್ಪ ಅಂತೇಳಿ ನಾವು ಒಂದು ಒಳ್ಳೆಯ ರೀತಿಯಾಗಿ, ಒಳ್ಳೆ ಜ್ಞಾನದಿಂದ, ಒಳ್ಳೆ ಸಂಪತ್ತಿಂದ ನಾವು ಕೊಟ್ಟಾಗ ನಮ್ಮ ಮನೆಯಲ್ಲಿ ವಿಶೇಷವಾಗಿರ್ತಕ್ಕಂಥ ಅರ್ಥ ಸಿಗ್ತಕ್ಕಂಥ ಭಾಗ್ಯ ಇರುತ್ತೆ. ಮತ್ತೆ ನಿಮ್ಮ ಮನೆಯಲ್ಲಿ ಈ ಎಲ್ಲ ತೊಂದರೆ ಯಾಕೆ ಆಗ್ತಾ ಇದೆ, ಹೇಗೆ ಈ ಥರ ಆಗ್ತಾ ಇದೆ, ನಿಮ್ಮ ಮನಸ್ಸಿಗೆ ಬಂದ್ಬಿಟ್ಟಿದೆ ಅದು. ಮನಸ್ಸು ಕಾರಣವಲ್ಲ ಪಾಪ ಪುಣ್ಯಕ್ಕೆಲ್ಲ ಅನಲಾಕ್ಷ ನಿನ್ನ ಪ್ರೇರಣೆ ಇಲ್ಲದೆ. ನಿಮ್ಮ ಮನಸ್ಸಲ್ಲಿ ನಾನು ದುಡ್ಡು ಕೊಟ್ಟ ಮೇಲೆ ಹಿಂಗಾಗಿದೆ ಅಂತ ಬಂದಿದೆ. ಅದಕ್ಕೆ ನಿಮಗೆ ಮನಸ್ಸಲ್ಲಿ ರಾಯರ ಮಠಕ್ಕೆ ಕೊಟ್ಟಿದ್ದೀನಿ, ಅದಕ್ಕೋಸ್ಕರ ಅಂತ ನೀವು ಬಂದಿರೋದು. ರಾಯರ ಮಠಕ್ಕೆ ಕೊಟ್ಟಿದ್ದಲ್ಲ ಅದು, Rayaru ತಗೊಂಡಿದ್ದಾರೆ, ರಾಯರೇ ನಿಮ್ಗೆ ನಿಂತು ಕೊಡಿಸಿದ್ದಾರೆ ಅಂದರೆ ಯಾವುದೋ ಒಂದು ಪೂರ್ವಜನ್ಮದ ಒಂದು ಪುಣ್ಯ. ಆದರೆ ನೀವು ಒಂದು ಒಂದು ಕೆಲಸ ಮಾಡಬಹುದಾಗಿತ್ತು. ಯಾರನ್ನು ದಾನವಾಗಿ ಕೊಡಬೇಕಾದ್ರೆ ಆ ಬಿಲ್ಡಿಂಗನ್ನು ಕಟ್ತಾ ಇದ್ದಾರೆ ಅವರು. ಆ ಬಿಲ್ಡಿಂಗಿಗೆ ಸಿಮೆಂಟ್ ಆಗಲಿ, ಕಬ್ಬಿಣ ಆಗಲಿ, ಮತ್ತು ಬೇರೆ ವಸ್ತುಗಳಾಗಲಿ, ವಸ್ತು ರೂಪದಿಂದವಾಗಿ ನೀವು ಕೊಟ್ಟಾಗ ಅದು ಭಗವಂತಿಗೆ ಪ್ರೀತಿಯಾಗತಕ್ಕಂಥ ಭಾಗ್ಯ ಇರುತ್ತೆ ಅಂತ ಶಾಸ್ತ್ರದಲ್ಲಿ ಹೇಳುತ್ತೆ. ಅದಕ್ಕೋಸ್ಕರವಾಗಿ ನಿಮ್ಮ ಮನೆ ದೇವರಾಗಿರ್ತಕ್ಕಂಥ, ಕುಲದೇವರಾಗಿರ್ತಕ್ಕಂಥ ಆ ತಾಯಿಗೆ, ಮುನೇಶ್ವರ ಸ್ವಾಮಿ ತಾಯಿ ಆಗಿರ್ತಕ್ಕಂಥ ತಂದವರಿಗೆ ಆ ತಾಯಿಗೆ ಒಂದು ಸ್ಮರಣೆಯನ್ನು ಮಾಡಿ ಮೀಸಲನ್ನು ಕಟ್ಟಿ, ತಾಯಿ ನಿಮ್ಮ ಅನುಗ್ರಹದಿಂದ ಗುರುಗಳ ದಯದಿಂದ ಈ ಎಲ್ಲ ಕೆಲಸಗಳು ಮಾಡಿದ್ದೀನಿ, ಈ ತೊಂದರೆಯನ್ನು ಕಾಪಾಡಮ್ಮ ಅಂತೇಳಿ ಭಗವಂತನ ಪ್ರಾರ್ಥನೆ ಮಾಡಿಕೊಳ್ಳಿ. ಮತ್ತು ಇನ್ನೊಂದು ವಿಷಯ ಏನಪ್ಪ ಅಂತಂದರೆ, ನೀವು ಕೊಟ್ಟಿರ್ತಕ್ಕಂಥ ವಸ್ತು ಕೃಷ್ಣಾರ್ಪಣ ಅಂತ ಕೊಟ್ಟಿದ್ದೀರ. ಆಗ ನೀವು ಪ್ರತಿದಿನ ರಾಯರಿಗೆ 11 ದಿನಗಳ ಕಾಲ ರಾಯರ ಮಠಕ್ಕೆ ಹೋಗಿ, ರಾಯರ ಮಠವಿಲ್ಲದಿದ್ದರೆ ಮನೆಯಲ್ಲೇ ರಾಯರ ಫೋಟೋವನ್ನು ಇಟ್ಕೊಂಡು ಆ ಫೋಟೋಕ್ಕೆ ಪ್ರತಿದಿನ ರಾಯರ ಸ್ಮರಣೆಯನ್ನು ಮಾಡಿ ನಮಸ್ಕಾರಕ ಪೂರ್ವಕವಾಗಿ 2 ದೀಪವನ್ನು ಹಚ್ಚಿ ನಮಸ್ಕಾರವನ್ನು ಮಾಡಿ ಆ ಕೊಟ್ಟಿರ್ತಕ್ಕಂಥ ನಿಮ್ಗೆ ಇರ್ತಕ್ಕಂಥ ಏನು ಪಾಪಗಳಿದೆ ಎಲ್ಲ ಪರಿಹಾರ ಆಗ್ತಕ್ಕಂಥ ಭಾಗ್ಯ ಇರ್ತದೆ. ಪ್ರತಿ 21 11 ದಿನಗಳ ಕಾಲ ಪ್ರತಿದಿನ 21 ನಮಸ್ಕಾರವನ್ನು ಮಾಡಿ, ಆ 21 ನಮಸ್ಕಾರದಿಂದ ನೀವು ಅಂದ್ಕೊಂಡಿರ್ತಕ್ಕಂಥ ಕೆಲಸಗಳೆಲ್ಲ ಸಿದ್ಧಿ ಆಗ್ತಕ್ಕಂಥ ಭಾಗ್ಯ ನಮ್ಮ ನಿಮ್ಮ ಗುರುಗಳಾಗಿರ್ತಕ್ಕಂಥ ರಾಘವೇಂದ್ರ ಸ್ವಾಮಿಗಳೇ ನಿಮ್ಮ ಕಷ್ಟಗಳನ್ನೆಲ್ಲ ಪರಿಹಾರ ಮಾಡ್ತಕ್ಕಂಥದ್ದಾಗ್ತದೆ. ಮತ್ತು ಏನೇ ಒಂದು ದಾನವನ್ನು ಕೊಡಬೇಕಾದ್ರೆ ಗುಪ್ತದಾನ ಅಂತ ಕರೀತಾರೆ. ಭಗವಂತ ನಂದೇನು ಅಲ್ವೋ, ನೀನು ಕೊಡಿಸಿರ್ತಕ್ಕಂಥದ್ದು, ನೀನು ಮಾಡಿರ್ತಕ್ಕಂಥದ್ದು, ನಾನೇನೋ ಕೊಟ್ಟಿದ್ದೀನಿ ಅಂತೇಳಿ ಆ ದಾನವನ್ನು ಆ ರೀತಿಯಾದಾಗ ಮಾಡಿದಾಗ ನಮಗೆಲ್ಲ ಕರ್ಮಗಳೆಲ್ಲ ಕಳೆಯತಕ್ಕಂಥ ಭಾಗ್ಯ, ವಿಶೇಷವಾಗಿ ಆಗ್ತಕ್ಕಂಥ ಭಾಗ್ಯ ಇರ್ತದೆ. ಅದಕ್ಕೋಸ್ಕರವಾಗಿ ದಾನದಲ್ಲಿ ಅತಿ ಶ್ರೇಷ್ಠವಾಗಿರ್ತಕ್ಕಂಥ ದಾನ ಅನ್ನದಾನ. ಅದರಲ್ಲೂ ಅತಿ ಶ್ರೇಷ್ಠವಾಗಿರ್ತಕ್ಕಂಥ ದಾನ ಅನ್ನದಾನ, ವಿದ್ಯಾದಾನ. ಈ ದಾನಗಳನ್ನು ವಿಶೇಷವಾಗಿ ಮಾಡಿದಾಗ ನಿಮ್ಮ ಮನೆಯಲ್ಲಿ, ನಿಮ್ಮ ಮನಸ್ಸಿನಲ್ಲಿರ್ತಕ್ಕಂಥ ಎಲ್ಲ ದೇವಾನುದೇವತೆಗಳು ವಿಶೇಷವಾಗಿ ಅನುಗ್ರಹವನ್ನು ಮಾಡಿ ನಿಮ್ಮ ಕುಟುಂಬವನ್ನು ಒಳ್ಳೆಯ ರೀತಿಯಾಗಿ ಒಳ್ಳೆಯ ಮಟ್ಟಕ್ಕೆ ತೆಗೆದುಕೊಂಡು ಹೋಗಿ ಅವರು ನಿಮಗೆ ಅನುಗ್ರಹವನ್ನು ಮಾಡ್ತಕ್ಕಂಥವ್ರಾಗ್ತಕ್ಕಂಥವ್ರಾಗ್ತಾರೆ. ಅದಕ್ಕೋಸ್ಕರವಾಗಿ ಈ ಎಲ್ಲ ದಾನದಲ್ಲಿ ಶ್ರೇಷ್ಠವಾಗಿರ್ತಕ್ಕಂಥ ದಾನಗಳು ಇವೆಲ್ಲ ವಿಶೇಷವಾಗಿರ್ತಕ್ಕಂಥದ್ದು. ಅದಕ್ಕೋಸ್ಕರವಾಗಿ ಅವರ ಭಗವಂತ ಏನು ಮಾಡ್ತಾನೆ, ಕನಕದಾಸ ಹೇಳ್ತಾರೆ, ಪುಟ್ಟಿಸಾಲು ಬೇಡಗೆನ್ನ ಪುಟ್ಟಿಸಿದಕ್ಕೆ ಪಾಲಿಸೆನ್ನ ಇಷ್ಟು ಮಾತ್ರ ಬೇಡಿಕೊಂಬೆ ಶ್ರೀಕೃಷ್ಣನೇ.
ಸತ್ಯವಾದ ನಾಮಗಳನ್ನು ನಿತ್ಯದಲ್ಲಿ ಪಠಿಸಿದವಗೆ ಹತ್ತಿಗಿಂದ ಸಲಹುತ್ತಿರುವ ಕರ್ತೃಕೇಶವ. ಭಗವಂತ, ನೀನು ಈ ಜನ್ಮ ಕೊಟ್ಟಿದ್ದೀಯಪ್ಪ ಭಗವಂತ. ಈ ಜನ್ಮ ಕೊಡಬೇಕಾದ್ರೇ ನೀನು ಯಾರ್ಯಾರು ಏನೇನು ಕೊಡಬೇಕು, ಏನೇನು ಸಾಲ ಮಾಡಿದ್ದೀನಿ, ಏನು ಭಗವಂತನ ಚಿಂತನೆಯಿಂದ ಪೂರ್ವ ಜನ್ಮದಲ್ಲಿ ಏನೇನು ಮಾಡಿದ್ದೀನಿ, ಅದನ್ನೆಲ್ಲ ಪರಿಹಾರ ಮಾಡೋಕ್ಕೋಸ್ಕರವಾಗಿ ಈ ಮನುಷ್ಯ ಜನ್ಮ ಅತಿ ಶ್ರೇಷ್ಠವಾಗಿರ್ತಕ್ಕಂಥ ಜನ್ಮ ಮನುಷ್ಯ ಜನ್ಮ. ಮಾನವ ಜನ್ಮ ಅತಿ ದೊಡ್ಡದು, ಅದು ಹಾನಿ ಮಾಡಲಿಬೇಡಿ ಹುಚ್ಚಪ್ಪಗಳಿರ ಅಂತ ಹೇಳಿದ ದಾಸರಾಯರು. ಅದೇ ರೀತಿಯಾಗಿ ಈ 84 ಲಕ್ಷ ಜೀವರಾಶಿಗಳಲ್ಲಿ ಒಂದು ದೊಡ್ಡ ಜನ್ಮವಾಗಿರ್ತಕ್ಕಂಥ ಮನುಷ್ಯ ಜನ್ಮ. ಈ ಮನುಷ್ಯ ಜನ್ಮ ಕೊಟ್ಟಾಗ ಭಗವಂತ ನಾವು ಅದನ್ನು ಸಾರ್ಥಕಪಡಿಸ್ಕೊಳ್ಳೋಕ್ಕೋಸ್ಕರವಾಗಿ ದಾನ ಧರ್ಮಗಳನ್ನು, ಭಗವಂತನ ಚಿಂತನೆಯನ್ನು, ಭಗವಂತನಿಗೋಸ್ಕರ ಮಾಡ್ತಕ್ಕಂಥ ಒಂದು ದೇವರ ಸ್ಮರಣೆಯನ್ನು, ಎಲ್ಲ ದಾನಗಳು, ಭಗವಂತನಿಗೆ ಒಂದು ತುಳಸಿ ದಳ, ಭಗವಂತನಿಗೆ ಹೂವು, ಭಗವಂತನಿಗೋಸ್ಕರ ವಸ್ತ್ರದಾನ, ಇಂಥವೆಲ್ಲವನ್ನು ದಾನವನ್ನು ಕೊಟ್ಟಾಗ ನಮ್ಮ ಮನೆಯಲ್ಲಿರ್ತಕ್ಕಂಥ ಎಲ್ಲ ದುಷ್ಟಶಕ್ತಿಗಳು ಹೋಗಿ ಒಳ್ಳೆ ಜ್ಞಾನ, ಒಳ್ಳೆ ಸಂಪತ್ತು ಬರ್ತಕ್ಕಂಥ ಭಾಗ್ಯ ಇರುತ್ತಂತೆ. ಅದಕ್ಕೋಸ್ಕರವಾಗಿ ದಾನವ ಮಾಡಿ ಜ್ಞಾನತೀರ್ಥದಲ್ಲಿ ನಾನು ನೀನೆಂಬ ಅಹಂಕಾರವನ್ನು ಬಿಟ್ಟು, ಈ ಅಹಂಕಾರಗಳೆಲ್ಲ ಬಿಟ್ಟು ಒಳ್ಳೆ ಜ್ಞಾನದಿಂದ, ಒಳ್ಳೆ ಸಂಪತ್ತಿನಿಂದ ಭಗವಂತನ ಸೇವೆ, ನಮ್ಮ ಗುರುಗಳ ಸೇವೆ, ರಾಯರ ಸೇವೆಯನ್ನು ನಾವು ಯಾರು ಮಾಡ್ತೀರಾ? Rayaru ಏನೂ ಇಟ್ಕೊಳ್ಳೋಣಂತೆ, ನಮಗೆಲ್ಲ ರಿಟರ್ನ್ ಬರಂತೆ. ಭಗವಂತನೇ ಹಂಗೆ. ನೀವೇನು ಒಂದು ಒಳ್ಳೆಯ ಕೆಲಸಕ್ಕೆ ಏನು ಮಾಡ್ತೀರಾ, ನೀವು ಏನು ಕೊಡ್ತೀರಾ, ಒಂದು ತಿಂಗಳಲ್ಲಿ ಅದು 10ರಷ್ಟು ನಿಮ್ಗೆ ವಾಪಸ್ ಬಂದ್ಬಿಟ್ಟಿರುತ್ತಂತೆ. ಅದಕ್ಕೋಸ್ಕರವಾಗಿ ಇಂತಹ ದಾನದಲ್ಲಿ ವಿಶೇಷವಾಗಿರ್ತಕ್ಕಂಥದ್ದು ದಾನವನ್ನು ಮಾಡಿದ್ದೀರಾ. ಆ ದಾನದಲ್ಲಿ ವಿಶೇಷವಾಗಿ ಭಗವಂತ ರಾಯರ ಕಟ್ಟಡಕ್ಕೋಸ್ಕರ ಕೊಟ್ಟಿರ್ತಕ್ಕಂಥ ಹಣವನ್ನು ದೇವರು ನೀವೇನೇ ಒಂದು ಕೊಟ್ಟಿದ್ರು ಆ ಭಗವಂತನಿಗೆ ಪ್ರೀತಿಯಾಗಿರುತ್ತೆ, ಭಗವಂತನಿಗೆ ತಲುಪಿರುತ್ತೆ, ರಾಯರಿಗೆ ತಲುಪಿದೆ ಅದು. ಅದರಿಂದ ನಿಮ್ಗೆ ಕಷ್ಟ ಬಂತೆಲ್ಲ ಬಂದಿಲ್ಲ, ಕಷ್ಟ ನಿಮಗೇನೋ ಪೂರ್ವಜನ್ಮದ ಒಂದು ಕಷ್ಟ ಇರುತ್ತೆ, ಅದಕ್ಕೋಸ್ಕರ ಬಂದಿರುತ್ತೆ. ಈ ಕಷ್ಟಗಳೆಲ್ಲ ಪರಿಹಾರ ಆಗೋಕ್ಕೋಸ್ಕರವಾಗಿ 11 ದಿನಗಳ ರಾಘವೇಂದ್ರ ಸ್ವಾಮಿಗಳ ಸೇವೆಯನ್ನು ಮಾಡಿ, ರಾಯರ ಸೇವೆಯಿಂದ ನೀವು ಅಂದ್ಕೊಂಡಿರ್ತಕ್ಕಂಥ ಕೆಲಸ ಎಲ್ಲ ಸಿದ್ಧಿ ಆಗ್ತಕ್ಕಂಥ ಭಾಗ್ಯ ಇರುತ್ತೆ. ಆ ಸೇವೆಯೇ ನಮ್ಮನ್ನೆಲ್ಲರನ್ನು ಕಾಪಾಡ್ತಕ್ಕಂಥ ಭಾಗ್ಯ ಇರುತ್ತೆ. ಅದು ಕುಲದೇವರು ಯಾವುದೇ ಒಂದಾಗಿರ್ಬೋದು, ಮುತ್ಯಾಲಮ್ಮ, ಮಾರಮ್ಮ, ಯಾವ ದೇವಸ್ಥಾನ, ಯಾವುದೇ ದೇವರು ಹೆಣ್ಣು ದೇವರಾಗಿದ್ದು ನಿಮಗೆ ಆ ಹೆಣ್ಣು ದೇವರ ಅನುಗ್ರಹದಿಂದ, ಗುರುಗಳ ಒಂದು ಅನುಗ್ರಹದಿಂದ ನಿಮ್ಮ ಮನೆಯಲ್ಲಿ ಸುಖ, ಶಾಂತಿ, ನೆಮ್ಮದಿ ಬಂದೇ ಬರುತ್ತೆ. ಅದು ನ ಸಂಶಯ ಅಂತ ಹೇಳ್ತಾರೆ. ನಾ ಸಂಶಯ ಅಂತೇಳಿ ರಾಘವೇಂದ್ರ ಸ್ವಾಮಿಗಳ ಸ್ತೋತ್ರದಲ್ಲಿ ಬರುತ್ತೆ. ಅದಕ್ಕೋಸ್ಕರವಾಗಿ ಆ Rayaru ಅಗಮ್ಯ ಮಹಿಮರು, ಅಗಮ್ಯ ಮಹಿಮಾಲೋಕೆ ರಾಘವೇಂದ್ರು ಮಹಾಶಯ ಅಂತ ಮಹಿಮರು.
ಅದರಲ್ಲೂ ವಿಶೇಷವಾಗಿ ಕಾಮಧೇನು ಕಲ್ಪವೃಕ್ಷರಾಗಿ ಕಲಿಯುಗದಲ್ಲಿ ಕಾಮಧೇನು ಕಲ್ಪವೃಕ್ಷರಾಗಿ ಅವತಾರವನ್ನು ಮಾಡಿ ಎಲ್ಲ ಜೀವರಾಶಿಗಳನ್ನು ಉದ್ಧಾರ ಮಾಡ್ತಕ್ಕಂಥವರಾಗಿದ್ದಾರೆ. ನರಸಿಂಹದೇವರ ಅನುಗ್ರಹದಿಂದ ಕಲಿಯುಗದಲ್ಲಿ ಅವತಾರವನ್ನು ಮಾಡಿ, ರಾಯರಾಗಿ ಅವತಾರವನ್ನು ಮಾಡಿ, ಕಲಿಯುಗದಲ್ಲಿ ಕಲಿಯುಗದ ಪುರುಷರಾಗಿರ್ತಕ್ಕಂಥ 700 ವರ್ಷ ಆಯುಸ್ಸಲ್ಲಿ ಅವರು ಎಲ್ಲರನ್ನೂ ರಾಯರ ಹೆಸರೇಳಿ, ರಾಮದೇವರ ಹೆಸರೇಳಿ, ರಾಗಪ್ಪ, ರಾಮ, ಕೃಷ್ಣ, ಗೋವಿಂದ, ಅಚ್ಯುತ, ಆನಂದ, ಗೋವಿಂದ ಅಂತ ಹೆಸರನ್ನು ತರಿಸಿ ಬಾಯಲ್ಲಿ ಬಾಯಪಟವನ್ನು ಮಾಡಿ ರಾಯರೇ ಅಂತೇಳಿ ನಮ್ಮನ್ನೆಲ್ಲರನ್ನು ಉದ್ಧಾರ ಮಾಡಿ ನಮ್ಮನ್ನೆಲ್ಲರನ್ನು ಮೋಕ್ಷಕ್ಕೆ ಕರ್ಕೊಂಡು ಹೋಗ್ತಕ್ಕಂಥ ಹಾದಿಯು ಯಾರಿದೆ? ಒಬ್ಬರಿಗೆ. ಯಾರವರು? ಅವರೇ ನಮ್ಮ ನಿಮ್ಮ ಗುರುಗಳಾಗಿರ್ತಕ್ಕಂಥ ರಾಘವೇಂದ್ರ ಸ್ವಾಮಿಗಳು. ಆ ರಾಘವೇಂದ್ರ ಸ್ವಾಮಿಗಳ ಒಂದೊಂದು ಜೀವನ ಚರಿತ್ರೆ ಆಗಿರ್ಬೋದು, ರಾಯರಿಗೆ ಏನೇ ಒಂದು ಕೊಟ್ಟರು ನಂದಲ್ಲಪ್ಪ, ಇದು ನೀನೇ ಕೊಟ್ಟಿರೋದು ಭಗವಂತ ಅಂದಾಗ ಆ ಭಗವಂತ ವಿಶೇಷವಾದ ಅನುಗ್ರಹವನ್ನು ಮಾಡಿ ನಮ್ಮ ಕಷ್ಟಗಳನ್ನು ಪರಿಹಾರ ಮಾಡಿ ನಮ್ಮ ಒಂದು ಏನೇ ಒಂದು ನಮ್ಮ ಅಂದ್ಕೊಂಡಿರ್ತಕ್ಕಂಥ ಕೆಲಸಗಳೆಲ್ಲ ರಾಯರೇ ನಿಂತು ನಮ್ಮಲ್ಲಿ ನಿಂತು ಎಲ್ಲ ಕೆಲಸಗಳು ಮಾಡಿಸ್ತೀನಿ ಅಂತೇಳಿ ಭಗವಂತನ ಪ್ರಾರ್ಥನೆ ಮಾಡ್ತಾ, ಪೂಜ್ಯಾಯ ರಾಘವೇಂದ್ರಾಯ ಸತ್ಯ ಧರ್ಮ ರಥಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ರಾಘವೇಂದ್ರ ಸ್ವಾಮಿಗಳ ಚಾನಲ್ ನೋಡ್ತಕ್ಕಂಥವ್ರಿಗೆ ಪ್ರತಿಯೊಬ್ಬರಿಗೂ 10 ಲಕ್ಷ ಜನ ನೋಡಿದ್ದೀರಾ. Rayaru ಎಲ್ಲರಿಗೂ ನಮ್ಮ ಗುರುಗಳ ಪರವಾಗಿ ನರಸಿಂಹದೇವರ ಅನುಗ್ರಹ, ನವನರಸಿಂಹದೇವರ ಅನುಗ್ರಹ, ಮುಖ್ಯ ಪ್ರಾಣದೇವರ ಅನುಗ್ರಹ, Rayara Anugraha, ಸಂತಾನ ಗೋಪಾಲಕೃಷ್ಣನ ಅನುಗ್ರಹ ನಿಮ್ಮೆಲ್ಲರಿಗೂ ಆಗಲಿ. ಅಂದ್ಕೊಂಡಿರ್ತಕ್ಕಂಥ ಕೆಲಸವನ್ನು ಯಾರು ಯಾರು ಯಾವುದೇ ಒಂದು ಪೂಜೆಯನ್ನು ಮಾಡಿಸಿರ್ತೀರಾ, ಯಾವುದೇ ಒಂದು ವಿಶೇಷವಾಗಿರ್ತಕ್ಕಂಥ ಕಾರ್ಯಕ್ರಮಗಳೆಲ್ಲ ಮಾಡಿರ್ತೀರಾ, ಈ ನಮ್ಮ ಗುರುಗಳು ಬಂದು ನಿಮ್ಮ ಮನೆಯಲ್ಲಿ ನಿಂತು ಎಲ್ಲರಿಗೂ ಉದ್ಧಾರವನ್ನು ಮಾಡಲಿ, ಎಲ್ಲ ಕಷ್ಟಗಳು ಪರಿಹಾರ ಆಗಲಿ, ಸಂತಾನ ಭಾಗ್ಯ ಆಗಲಿ, ಆಗದೇ ಇರತಕ್ಕಂಥವ್ರ ಸಂತಾನ ಭಾಗ್ಯ ಆಗಲಿ, ಮತ್ತು ವಿದ್ಯಾ ಬುದ್ಧಿ ಮಕ್ಕಳಿಗೆಲ್ಲ ಒಳ್ಳೆಯ ವಿದ್ಯಾಭ್ಯಾಸ ಬರಲಿ, ಮದುವೆ ಆಗದೇ ಇರತಕ್ಕಂಥವ್ರಿಗೆ ಒಳ್ಳೆ ಕಡೆ ಮದುವೆ ಆಗಲಿ, ಒಳ್ಳೆ ಸಂತಾನ ಸಂಪತ್ತಾಗಲಿ, ಒಳ್ಳೆ ಸಮೃದ್ಧಿಯಾಗಿ ರಾಯರ ಒಂದು ಸ್ಮರಣೆಯನ್ನು ಮಾಡಿ ಇಂಥವೆಲ್ಲವನ್ನು ಮಾಡ್ತಕ್ಕಂಥವ್ರು ನಮ್ಮ ಗುರುಗಳಾಗಿರ್ತಕ್ಕಂಥ ರಾಘವೇಂದ್ರ ಸ್ವಾಮಿಗಳ ವಿಶೇಷವಾಗಿರ್ತಕ್ಕಂಥ ಈ ಚಾನಲ್ ನೋಡ್ತಕ್ಕಂಥವ್ರು ಎಲ್ಲರಿಗೂ ರಾಯರೇ ಅನುಗ್ರಹವನ್ನು ಮಾಡಲಿ ಅಂತೇಳಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಾ, ಪೂಜ್ಯಾಯ ರಾಘವೇಂದ್ರಾಯ ಸತ್ಯ ಧರ್ಮ ರಥಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ ದೂರ್ವಾದಿಗ್ವಾಂತರವೇ ವೈಷ್ಣವೇಂದ್ರ ಇವರಂದ್ರೆ ಶ್ರೀ ರಾಘವೇಂದ್ರ ಗುರುವೇ ನಮೋ ಅತ್ಯಂತ ದಯಾಳವೇ. ಹಂಸನಾಮಕ ಪಕ್ಷಿಯಾಗಿರ್ತಕ್ಕಂಥ ಹಾಗೆ ಹಾಲನ್ನು ತಗೊಂಡು ನೀರನ್ನು ಬಿಡುತ್ತೋ ಅದೇ ರೀತಿಯಾಗಿ ನಮ್ಮಲ್ಲಿರ್ತಕ್ಕಂಥ ಒಳ್ಳೆಯ ಗುಣಗಳನ್ನು ತಗೊಂಡು ಕೆಟ್ಟ ಗುಣವನ್ನು ಬಿಟ್ಟು ನಮ್ಮನ್ನೆಲ್ಲರನ್ನು ಉದ್ಧಾರ ಮಾಡಿ ಅಂತೇಳಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಾ, ರಾಯರ ಚಾನಲ್, Rayara Anugraha ಚಾನಲ್ ನೋಡ್ತಕ್ಕಂಥವ್ರು ಕಾಮೆಂಟ್ ಮುಖೇನವಾಗಿ ಓಂ ಶ್ರೀ ರಾಘವೇಂದ್ರಾಯ ನಮಃ, ಓಂ ಶ್ರೀ ರಾಘವೇಂದ್ರಾಯ ನಮಃ, ಓಂ ಶ್ರೀ ರಾಘವೇಂದ್ರಾಯ ನಮಃ ಕಾಮೆಂಟ್ ಮಾಡಿ ಬೆಲ್ ಬಟನ್ ಒತ್ತಿ ನಮಗೆಲ್ಲರಿಗೂ ಉದ್ಧಾರ ಮಾಡಿ ಅಂತೇಳಿ ಭಗವಂತ ಪ್ರಾರ್ಥನೆ ಮಾಡಿ ಸರ್ವಂ ಶ್ರೀಕೃಷ್ಣ ಅರ್ಪಣಮಸ್ತು. ಮಧ್ವಾಂತರ್ಗತ ಭಾರತೀಶಾರ್ಪಣಮಸ್ತು.
ಪುಟ್ಟರಾಯರೇ, ಏನ್ ಮಾಡ್ತಿದೀರಾ?
ಪ್ರತಿದಿನ ನಮ್ಮಪ್ಪ ಅಮ್ಮ ನಿಮ್ಮ ಚಾನೆಲ್ನ ಎಲ್ಲ ವಿಡಿಯೋಗಳನ್ನ ನೋಡುತ್ತಾರೆ. ಆದ್ರೆ ಸಬ್ಸ್ಕ್ರೈಬ್, ಶೇರ್ ಮಾಡೋದು ಮರ್ತಿದ್ದಾರೆ. ಅದಕ್ಕೆ ನಾನು ಸಬ್ಸ್ಕ್ರೈಬ್, ಶೇರ್ ಮಾಡ್ತಿದ್ದೆ, ಕಮೆಂಟ್ ಕೂಡ ಮಾಡ್ತಿದ್ದೆ. ಹಾಗಾದ್ರೆ ನೀವು ಕೂಡ ಸಬ್ಸ್ಕ್ರೈಬ್, ಶೇರ್, ಕಮೆಂಟ್ ಮಾಡಿ ಪ್ಲೀಸ್.
ॐ श्री राघवेन्द्राय नमः।